ನಾಯಕ ನಾನೇ, ನಾಯಕ ನಾನೇ, ನನ್ನ ಕತೆಗೆ ನಾಯಕಿ ಆ ಬೆಡಗಿ, ಬೆಡಗಿನ ಸೊಬಗಿ ಅವಳೆ ಕಣೋ ಮನಸೆಳೆದ ಹುಡುಗಿ.
ಅಥಣಿ ತಾಲೂಕಿನ ಕೃಷಿ ಇಲಾಖೆಯಲ್ಲಿ ನಮ್ಮ ಆಟ ಬಲ್ಲೋರ್ಯಾರು ಅಂತ ಅಧಿಕಾರಿಗಳು ಅನ್ನುತ್ತಿದ್ದಾರಂತೆ. ಯಾಕಂದರೆ ಅಥಣಿ ಮತಕ್ಷೇತ್ರಕ್ಕೆ, ಅದರಲ್ಲೂ ಕೃಷಿ ಇಲಾಖೆಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅನೇಕ ಅಭಿವೃದ್ಧಿ ಯೋಜನೆಗಳು ಬಂದಿದ್ರೂ ಕೂಡ ಅದು ಕೇವಲ ಮಾತಿಗೆ ಮಾತ್ರ ಆಗ್ಬಿಟ್ಟಿದೆ. ಅದರಿಂದ ಯಾವುದೇ ರೈತರಿಗೆ ಪ್ರಯೋಜನವಾಗ್ತಾ ಇಲ್ಲ ಅಂತ ಜನರು ಮಾತನಾಡಿಕೊಳ್ತಿದ್ದಾರೆ. ಇಲ್ಲಿ ಅಧಿಕಾರಿಗಳು ಆಡಿದ್ದೇ ಆಟ, ಮಾಡಿದ್ದೇ ಪಾಠ ಅನ್ನುವಂತಾಗಿದೆ. ಅಥಣಿ ತಾಲೂಕಿನ ಅದೆಷ್ಟೋ ಚಿಕ್ಕ ರೈತರಿಗೆ ಹಲವಾರು ಯೋಜನೆಗಳಿದ್ರೂ ಕೂಡ ಅದು ಅವರಿಗೆ ಸಿಗ್ತಾ ಇಲ್ಲ. ಅವರು ಪಾಪ ಏನು ಮಾಡೋಕ್ಕಾಗದೆ ಸುಮ್ಮನೆ ಕೂರುವ ಪರಿಸ್ಥಿತಿ ಬಂದಿದೆ. ಇದು ಚಿಕ್ಕ ರೈತರ ಒಂದು ಅಳಲಾಗಿದೆ. ಯಾರಾದರೂ ಚಿಕ್ಕ ರೈತರು ಇವ್ರ ಹತ್ರ ಹೋದರೆ ಸಾಕು, ಬಂತಲ್ಲ ಬಲಿಕಾ ಬಕ್ರ ಅಂತ ಹೇಳ್ತಾರೆ. ಏನಾದರೂ ಯೋಜನೆ ಮಾಡಿಕೊಡ್ಬೇಕಂದ್ರೆ ಇವರಿಗೆ ದುಡ್ಡನ್ನು ಕೊಡಲೇಬೇಕು. ದುಡ್ಡು ಕೊಟ್ಟರೆ ಮಾತ್ರ ಇಲ್ಲಿ ಕೆಲಸ ಆಗುತ್ತೆ. ಅನೇಕ ರೈತರು, ಸರ್ ನಾನು ದ್ರಾಕ್ಷಿ ಬೆಳೆಸಬೇಕಂತ ಅಂದ್ಕೊಂಡಿದ್ದೀನಿ, ನನಗೇನಾದರೂ ಸರ್ಕಾರದಿಂದ ಯೋಜನೆಗಳಿದ್ರೆ ಮಾಡಿಕೊಡಿ ಅಂದರೆ, ಇಲ್ಲ ಮಾಡೋಕ್ಕಾಗಲ್ಲ, ದುಡ್ಡು ಕೊಟ್ಟರೆ ಮಾತ್ರ ನಿನ್ನ ಕೆಲಸ ಆಗುತ್ತೆ ಅಂತ ಹೇಳ್ತಿದ್ದಾರಂತೆ. ಇದನ್ನು ಸ್ವತಃ ರೈತರೇ ಮಾತನಾಡಿಕೊಳ್ಳುತ್ತಿದ್ದಾರೆ. ಇಂತಹ ಒಂದು ಪರಿಸ್ಥಿತಿ ಇಲಾಖೆಗೆ ಬಂದಿದೆ. ದುಡ್ಡು ಯಾಕೆ ಅಂತ ಕೇಳಿದ್ರೆ ದುಡ್ಡು ಕೊಟ್ಟರೆ ಮಾತ್ರನೇ ಇಲ್ಲಿ ಕೆಲಸ, ಇಲ್ಲ ಅಂದರೆ ಗೇಟ್ ಪಾಸ್ ಅಂತ ಮಾತನಾಡ್ತಿದ್ದಾರಂತೆ. ಇದನ್ನು ನೋಡಿಕೊಂಡಾಗ ನಮಗೊಂದು ಗಾದೆ ಮಾತು ನೆನಪಿಗೆ ಬರೋದು ಸತ್ಯ. ದೇವರ ಆಟ ಬಲ್ಲೋರ್ಯಾರು ಅಂದ್ರಂತೆ ಕಲಿಯುಗದ ಇಲಾಖೆಯಲ್ಲಿರುವ ಯಮದೂತರು ದುಡ್ಡು ಕೊಟ್ಟರೆ ಮಾತ್ರನೇ ಕೆಲಸ ಮಾಡಿಕೊಡ್ತಾರೆ.
ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು?
ದುಡ್ಡು ಇಲ್ಲ ಅಂದರೆ ಯಾವುದೇ ರೀತಿಯ ಸರ್ಕಾರದ ಯೋಜನೆಗಳೂ ಬರೋದಿಲ್ಲ, ಯಾವ ಅನುದಾನಗಳು ಯಾವ ರೈತರಿಗೂ ಕೂಡ ಬರೋದಿಲ್ಲ ಅಂತ ಉಡಾಫೆಯಾಗಿ ಉತ್ತರವನ್ನು ನೀಡ್ತಾ ಕುಳಿತುಕೊಂಡಿದ್ದಾರೆ. ದುಡ್ಡು ಕೊಟ್ಟರೆ ಸರ್ಕಾರದ ಅನುದಾನ ಪಡೆದುಕೊಳ್ಬೇಕು, ಒಂದು ಸ್ವಾಮಿ ದುಡ್ಡು ಇಲ್ಲ ಅಂದರೆ ಅನುದಾನ ಇರೋದಿಲ್ಲ ಅಂತ ಅಧಿಕಾರಿಗಳು ಜೇಬುಗಳನ್ನು ಬಿಸಿ ಮಾಡಿಕೊಳ್ತಿದ್ದಾರೆ. ಯೋಜನೆಗಳು ತುಂಬ ಇರುತ್ತವೆ. ಇದನ್ನು ಹೀಗೆ ಹಲವಾರು ಜನರ ಹತ್ತಿರ ಲೂಟಿ ಮಾಡಿಕೊಳ್ತಾ ಕುಳಿತಿದ್ದನ್ನು ನೋಡಿದಾಗ ಬಕಾಸುರಗಳನ್ನು ಅಮಾನತು ಮಾಡಬೇಕು ಅಂತ ಅಲ್ಲಿನ ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಜನರ ಮಾತಿಗೆ ಇದು ತುತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇವರ ಮೇಲೆ ಯಾವ ಸಂದರ್ಭದಲ್ಲಿ ಪರಿಶೀಲನೆ ಮಾಡಲು ಬರ್ತಾರೋ, ಅವ್ರ ಮುಂದೆ ಯಾವಾಗ ನಾವು ರೈತರು ನೋವನ್ನು ಹೇಳಿಕೊಳ್ಳೋದು ಅಂತ ಕಾದು ಕುಳಿತಿದ್ದಾರೆ. ಇನ್ನು ಬರುವ ಸಮಯದಲ್ಲಿ ನೋಡಿಕೊಳ್ಳೋಣ, ಒಂದು ಬಾರಿ ಬರಲಿಲ್ಲ ಅಂದರೆ ಮಾಧ್ಯಮದ ಮೂಲಕವಾಗಿ ಕಿವಿ ಮಾತು ಹೇಳಿಕೊಳ್ಳೋಣ ಅಂತ ನಮ್ಮ ಮುಂದೆ ಅಳಲನ್ನು ಹೇಳಿಕೊಂಡಿದ್ದಾರೆ. ಈ ವಿಷಯವನ್ನು ಇನ್ನೂ ಎಷ್ಟು ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ, ಏನೇನು ಮಾಡಿಕೊಳ್ತಿದ್ದಾರೆ ಅನ್ನೋ ಸಂಪೂರ್ಣ ವರದಿ ದಾಖಲೆ ಸಮೇತವಾಗಿ ಮುಂದಿನ ಸಂಚಿಕೆಗಳಲ್ಲಿ ಜನರ ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ತರ್ತೀವಿ. ಅಲ್ಲಿವರೆಗೂ ಕಾದು ನೋಡಿ.
जिस हसीं ख्वाब की थी तमन्ना मुझे, हाँ वही बन गए हो तुम। जिंदगी।